Vinod Prabhakar ಅವ್ರದ್ದು 25ನೇ ಮೂವಿ ಅನೌನ್ಸ್ ಆಗಿದೆ ಆಯಿತಾ. ಅವ್ರಿಗೆ ಟೈಗರ್ ಅನ್ನೋ ಬಿರುದನ್ನು ಕೊಟ್ಟಿದ್ದಾರೆ. ಇನ್ನು ಮುಂದೆ ಟೈಗರ್ ವಿನೋದ್ ಪ್ರಭಾಕರ್ ಅವರು.
ಮಾಧ್ಯಮ ಮಿತ್ರರು ಎಲ್ಲ, ಪ್ರಿಂಟ್ ಮೀಡಿಯಾ, ಎಲೆಕ್ಟ್ರಾನಿಕ್ ಮೀಡಿಯಾ, ಎಲ್ಲ ನಮ್ಮ ಸೋಷಿಯಲ್ ಮೀಡಿಯಾ, ಎಲ್ಲ ನಮ್ಮ ಮಿತ್ರರಿಗೂ ಹಾಗೂ ಸಾಹೇಬರು ಪರಮೇಶ್ವರ್ ಸಾಹೇಬ್ರವರೇ ತುಂಬ ಹೃದಯ ಧನ್ಯವಾದಗಳು ಸರ್. ಅದು ನನ್ಗೆ ತುಂಬ ಹೆಮ್ಮೆ ಅನಿಸ್ತಿದೆ ಇವತ್ತು ನಿಮ್ಮ ಕೈಯಾರೆ ನನಗೆ ಈ ಒಂದು ಟೈಟಲ್ ಸಿಕ್ಕಿರೋದು. ನನಗೆ ಇದು ಟೈಟಲ್ ಅನ್ನೋದಕ್ಕಿಂತ ಒಂದು ದೊಡ್ಡ ಜವಾಬ್ದಾರಿ ಆಯಿತು. ಮತ್ತು ಯಾಕಂದರೆ ಇಲ್ಲಿವರೆಗೂ ಇದು 25ನೇ ಸಿನಿಮಾಗೆ ನಮ್ಮ ಪದ್ಮಾವತಿ ಫಿಲಿಮ್ಸ್ ಕಡೆಯಿಂದ ನಮ್ಮ ಜಯರಾಮ್ ಸರ್ ಅವರು ಆಗಲಿ ಅಥವಾ ಪದ್ಮಾವತಿ ಅವರಾಗಲಿ, ಶ್ರೇಯಸ್ಸು, ತೇಜಸ್ಸು, ನಾನು ನಿಮ್ಮೆಲ್ಲರೂ ಎದುರುಗಡೆ ನಾನು ಇವತ್ತು ಇಲ್ಲಿ ನಿಂತಿದ್ದೀನಿ. ಇವತ್ತು ನಾನು ಒಂದು ಈ ಟೈಟಲ್ ಕೊಟ್ಟಿದ್ದೀರಾ, ನಾನು ಭಾಳ ಜೋಪಾನವಾಗಿ ಇದನ್ನು ಕಾಪಾಡಿಕೊಂಡು, ಯಾಕಂದರೆ ಇದು ಸುಮ್ಮನೆ ನನಗೆ ಎಲ್ಲ ಅಭಿಮಾನಿಗಳಿಗೆ ಕೊಟ್ಟಿದ್ದಲ್ಲ, ಯಾಕಂದರೆ ನಮ್ಮ ತಂದೆಯವರ ಸಾಧನೆಗೆ ಅವರ ಅಭಿಮಾನಿಗಳು, ಇಂಡಸ್ಟ್ರಿ, ಅವರ ಒಂದು ಎಷ್ಟು ಶ್ರಮ ಇದೆ, ಆ ಒಂದು ಟೈಟಲ್ನ ಕೊಟ್ಟಾಗ ಇದು ನಾನು ತಲೆ ಮೇಲೆ ಹೊತ್ಕೊಂಡು ನಾನು ಭಾಳ ಶ್ರದ್ಧೆ ಭಕ್ತಿಯಿಂದ ನಾನು ಕೆಲಸ ಮಾಡ್ತೀನಿ. ಇನ್ನೂ ಸಿನಿಮಾಗಳು, ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ತೀನಿ. ಯಾಕಂದರೆ ಸಾಹೇಬರು ನಿಮ್ಮ ಕೈಯಾರೆ ನಾನು ತಗೊಂಡಿದ್ದು ನನ್ನ ಪುಣ್ಯ ಅಂತ ನಾನು ಹೇಳಬೇಕು. ತುಂಬ ಹೃದಯ ಧನ್ಯವಾದಗಳು ಎಲ್ರಿಗೂ. ಮುಂದೆ ನೆಕ್ಸ್ಟು ಇನ್ನೂ ಮಾತಾಡ್ತೀನಿ. Thank you Anushree ಅವರೇ, thank you. And ನಮ್ಮ ಮದರ್ ಇಂಡಿಯಾ ಅವರು ಎಲ್ಲಿದ್ದಾರೆ? ನಮ್ಮ ಮದರ್ ಇಂಡಿಯಾ ಮಂಜುಳಮ್ಮ ಅವರೇ, thank you, thank you so much. ಅಲ್ಲೇ ಇದ್ದೀರಾ, thank you.
ಧನ್ಯವಾದಗಳು. ಫ್ರೆಂಡ್ಸ್ ಅಂತ ನಾನು ಯಾರನ್ನೂ ಟ್ರೀಟ್ ಮಾಡಲ್ಲ, ಎಲ್ಲರೂ ನನ್ನ ಫ್ಯಾಮಿಲಿ ಮೆಂಬರ್ಸ್. ನಮ್ಮ ಮನೆಯಲ್ಲಿ ಚಿಕ್ಕದಾಗಲಿ ದೊಡ್ಡದಾಗಲಿ ಯಾವುದೇ ಫಂಕ್ಷನ್ ಮಾಡಿದ್ರು ನನ್ನ ಮನೆ ದೇವ್ರನ್ನೇ ನೆನೆಸ್ಕೊಂಡು ಫಂಕ್ಷನ್ ಸ್ಟಾರ್ಟ್ ಮಾಡೋದು. ಆ ಮನೆ ದೇವ್ರ ಪ್ರಯತಿ ಯಾರೂ ಅಲ್ಲ, ಕನಿಕಾ ಪರಮೇಶ್ವರಿ ಹಾಗೂ ಜಿ ಪರಮೇಶ್ವರ್ ಸಾಹೇಬರು. ಅಪ್ಪಾಜಿ ಅಮ್ಮ ಆಶೀರ್ವಾದ ನಾನಿಲ್ಲಿ ನಿಂತಿದ್ದೀನಿ. ತುಂಬ ಹೃದಯ ಧನ್ಯವಾದಗಳು ಅಪ್ಪಾಜಿ. ನೀವು ಬಂದು ನನ್ನ ಕನಸಿಗೆ ಒಂದು ಬೆಳಕು ಕೊಟ್ಟಿದ್ದೀರಾ. Thank you ಅಪ್ಪಾಜಿ, thank you so much. ಹಾಗೆ ನನ್ನ ಫ್ಯಾಮಿಲಿ, ನನ್ನ ತಂದೆ, ನನ್ನ ತಾಯಿ, ನನ್ನ ತಮ್ಮ, ಮೂರು ಜನನು ತುಂಬ ದೊಡ್ಡ ಶಕ್ತಿ ಕೊಟ್ಟು ನಾನಿಲ್ಲಿ ನಿಲ್ಲಿಸಿದ್ದಾರೆ. Thank you ಅಮ್ಮ, thank you ಅಪ್ಪಾಜಿ. ನನ್ನ ಆರಾಧ್ಯ ದೈವ ಪದ್ಮಾವತಿ ಅನ್ನೋ ಫಿಲಮ್ಸ್ ಅವ್ರ ಹೆಸರಿಟ್ಟು ಮದರ್ ಇಂಡಿಯಾ ಅವ್ರಿಗೆ ಗಿಫ್ಟ್ ಕೊಟ್ಟಿದ್ದೀನಿ. Thank you ಅಮ್ಮ, ಲವ್ you. ಹಾಗೇನೆ ನಮ್ಮ cinema director, my best friend K M Chaitanya sir, thank you sir, thank you. ನನ್ನ ಚಿತ್ರರಂಗದ ಗುರುಗಳು ಬೇರೆ ಯಾರೂ ಅಲ್ಲ, ನನ್ನ ಪ್ರತಿ ಹೆಜ್ಜೆಯಲ್ಲೂ ಕೈ ಹಿಡ್ಕೊಂಡು ಎಲ್ಲ ಕಡೆ ಕರ್ಕೊಂಡು ಓಡಾಡಿ ನನ್ನ ಇಲ್ಲಿವರೆಗೂ ಯಂಗೆಸ್ಟ್ ನಿರ್ಮಾಪಕರಾಗಿ ನಿಲ್ಲಿಸಿದ್ದಕ್ಕೆ ನಿಶಾಮ ಹಾಗೂ ವಿನೋದಣ್ಣ, thank you so much ಅಮ್ಮ, thank you ಅಣ್ಣ, ಲವ್ you ಅಣ್ಣ. ಹಾಗೆ ನಮ್ಮ ತಂದೆಯವ್ರ ಫ್ರೆಂಡ್ಸ್ ಆಗಿರ್ಬೋದು, ನಮ್ಮ ತಾಯಿಯವ್ರ ಫ್ರೆಂಡ್ಸ್ ಆಗಿರ್ಬೋದು, ನನ್ನ ಫ್ರೆಂಡ್ಸ್ ಆಗಿರ್ಬೋದು, ಎಲ್ರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಪ್ರತಿಯೊಬ್ಬರು ಹೆಸರು ಹೇಳೋದು ಬೇಡ ಅನ್ಸ್ಕೊಂತೀನಿ, ಯಾಕೆಂದರೆ ನೀವೆಲ್ಲರೂ ಇಲ್ಲಿದ್ದೀರಾ.
ಓಕೆ, ಹಾಗೆ ನನ್ನ ಈಗೇನು ಇವೆಲ್ಲ ನೋಡಿದ್ರಿ, ಮೇಯ್ನ್ ಸಪೋರ್ಟ್ ನನಗೆ ಮೇಯ್ನ್ ಕಿರಣ್, ಕಿರಣ್ ಎಲ್ಲಿ? ಕಿರಣ್, thank you Kiran. ಎಲ್ಲ 24x7 ನಾನು ಕೆಲಸ ಮಾಡಿ ಈಗ ಒಂದು ಕೆಲಸಕ್ಕೆ ನನಗೆ ಮೇಯ್ನ್ ಸಪೋರ್ಟ್ ನೀಡಿದ ಕಿರಣ್. ಹಾಗೆ ಎಲ್ರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೆ Venkatesh sir, thank you sir. ಹಾಗೂ Anushi ma'am, thank you ma'am, thank you, thank you ಅಪ್ಪಾಜಿ, thank you.
Sir, ನೀವು.